ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ನಿಡಶೇಸಿಯ ಚನ್ನಬಸವೇಶ್ವರ ಮಠದ ಹಿರಿಯ ಶ್ರೀಗಳಾಗಿರುವ ಶ್ರೀ ಚನ್ನಬಸವ ಶಿವಾಚಾರ್ಯ ಸ್ವಾಮೀಜಿಗಳು ಎಪ್ಪತ್ತೈದು ವಸಂತ ಪೂರೈಸಿದ ಹಿನ್ನೆಲೆಯಲ್ಲಿ ಅಮೃತ ಮಹೋತ್ಸವ ಹಾಗೂ ಅವರಿಗೆ ಪಟ್ಟಾಧಿಕಾರ ನೆರವೇರಿ ಇಪ್ಪತ್ತೈದು ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ರಜತ ಮಹೋತ್ಸವ ಆಚರಿಸುವ ಮೂಲಕ ಗುರುವಂದನೆ ಸಲ್ಲಿಸಲು ಶ್ರೀಮಠದ ಭಕ್ತರು ನಿರ್ಧರಿಸಿದ್ದಾರೆ. ಎರಡೂ ಕಾರ್ಯಕ್ರಮಗಳು ಅರ್ಥಪೂರ್ಣವಾಗಲಿ ಎಂಬ ಉದ್ದೇಶದಿಂದ ವ್ಯಸನಮುಕ್ತ ಗ್ರಾಮಗಳ ಸಂಕಲ್ಪ ತೊಟ್ಟಿರುವ ಶ್ರೀಮಠದ ಉಭಯ ಶ್ರೀಗಳು ಭಕ್ತರೊಟ್ಟಿಗೆ ತಾಲೂಕಿನಾದ್ಯಂತ ಆರು ತಿಂಗಳ ಪರ್ಯಂತ ಸದ್ಭಾವನಾ ಯಾತ್ರೆ ಹಮ್ಮಿಕೊಳ್ಳಲಿದ್ದಾರೆ. ಹಿರಿಯ ಶ್ರೀಗಳ ಅಮೃತ ಹಾಗೂ ರಜತ ಮಹೋತ್ಸವ ಕಾರ್ಯಕ್ರಮಗಳನ್ನು ಎರಡು ಸಾವಿರದ ಇಪ್ಪತ್ತೈದರ ಮಾರ್ಚ್ ತಿಂಗಳಲ್ಲಿ ಜರುಗುವ ಶ್ರೀ ಚನ್ನಬಸವೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಆಯೋಜಿಸಲಾಗುತ್ತಿದೆ. ಕಾರ್ಯಕ್ರಮ ಹಿನ್ನೆಲೆಯಲ್ಲಿ ಜನರನ್ನು ದುಶ್ಚಟಗಳಿಂದ ಮುಕ್ತಗೊಳಿಸಲು ಶ್ರೀಮಠದ ಹಿರಿಯ ಶ್ರೀಗಳಾಗಿರುವ ಶ್ರೀ ಚನ್ನಬಸವ ಶಿವಾಚಾರ್ಯ ಸ್ವಾಮೀಜಿ ಹಾಗೂ ಕಿರಿಯ ಶ್ರೀಗಳಾಗಿರುವ ಅಭಿನವ ಕರಿಬಸವ ಶಿವಾಚಾರ್ಯರ ನೇತೃತ್ವದಲ್ಲಿ ಚಟ ಕಟ್ಟುವ ಚಟವನ್ನು ಮಟ್ಟ ಹಾಕೋಣ ಎಂಬ ಘೋಷವಾಕ್ಯದೊಂದಿಗೆ ದುಶ್ಚಟಗಳ ಭಿಕ್ಷೆ ಹಾಗೂ ಆಧ್ಯಾತ್ಮಿಕ ಪ್ರವಚನದ ಮೂಲಕ ಸದ್ಗುಣಗಳ ದೀಕ್ಷೆ ಎಂಬ ವಿನೂತನ ಕಾರ್ಯಕ್ರಮದೊಂದಿಗೆ ಸದ್ಭಾವನಾ ಯಾತ್ರೆ ಆರಂಭಗೊಳ್ಳಲಿದೆ. ಇದೇ ಸೆಪ್ಟೆಂಬರ್ ಇಪ್ಪತ್ತೇಳರಂದು ತಾಲೂಕಿನ ತಳುವಗೇರ ಗ್ರಾಮದಲ್ಲಿ ಯಾತ್ರೆಗೆ ಚಾಲನೆ ದೊರೆಯಲಿದೆ. ನಿತ್ಯ ಬೆಳಗ್ಗೆ ಏಳರಿಂದ ಒಂಬತ್ತರವರೆಗೆ ಭಕ್ತರೊಂದಿಗೆ ಪ್ರತಿ ಗ್ರಾಮಕ್ಕೆ ಜೋಳಿಗೆ ಹಿಡಿದು ಸಾಗುವ ಶ್ರೀಗಳಿಗೆ ದುಶ್ಚಟಗಳಿಗೆ ಸಂಬಂಧಿಸಿದ ವಸ್ತುಗಳನ್ನು ಜೋಳಿಗೆಗೆ ಹಾಕುವ ಮೂಲಕ ದುಶ್ಚಟಗಳಿಗೆ ದಾಸರಾದವರು ವ್ಯಸನ ಮುಕ್ತರಾಗಲಿದ್ದಾರೆ. ಸಂಜೆ ಏಳರಿಂದ ಒಂಬತ್ತರವರೆಗೆ ಆಧ್ಯಾತ್ಮಿಕ ಪ್ರವಚನ ನೀಡಿ ಭಕ್ತರಿಗೆ ಸದ್ಗುಣಗಳ ದೀಕ್ಷೆ ನೀಡಲಾಗುತ್ತಿದೆ. ಗ್ರಾಮಗಳ ಜನಸಂಖ್ಯೆ ಆಧರಿಸಿ ಪ್ರತಿ ಗ್ರಾಮದಲ್ಲಿ ಎರಡರಿಂದ ಐದು ದಿನಗಳವರೆಗೆ ಈ ಕಾರ್ಯಕ್ರಮ ನಡೆಯಲಿದೆ. ಧಾರವಾಡದ ಸರ್ಪಭೂಷಣ ದೇವರು ನಿತ್ಯ ಪ್ರವಚನ ನೀಡಲಿದ್ದು, ಶ್ರೀಮಠದ ಉಭಯ ಶ್ರೀಗಳು ಆಶೀರ್ವಚನ ನೀಡಲಿದ್ದಾರೆ. ಆರು ತಿಂಗಳ ಪರ್ಯಂತ ನಡೆಯಲಿರುವ ಸದ್ಭಾವನಾ ಯಾತ್ರೆಯ ಕಾರ್ಯಕ್ರಮ ಆಯೋಜನೆಗೆ ವೇದಿಕೆ ಇನ್ನಿತರ ಎಲ್ಲ ವ್ಯವಸ್ಥೆಯನ್ನು ಶ್ರೀಮಠದಿಂದಲೇ ಮಾಡಲಾಗುತ್ತಿದೆ. ಈಗಾಗಲೇ ಪ್ರತಿ ಗ್ರಾಮದಲ್ಲಿ ಗ್ರಾಮಸ್ಥರು ಪೂರ್ವಭಾವಿ ಸಭೆ ನಡೆಸಿ ಕಾರ್ಯಕ್ರಮ ಆಯೋಜನೆಗೆ ಸಹಕರಿಸುವ ಭರವಸೆ ನೀಡಿದ್ದಾರೆ. ಸದ್ಭಾವನಾ ಯಾತ್ರೆ ಮೂಲಕ ಧರ್ಮ ಜಾಗೃತಿಯ ಜೊತೆಗೆ ಜನರನ್ನು ಸನ್ನಡತೆಯತ್ತ ಕೊಂಡೊಯ್ಯುವ ಕಾರ್ಯ ನಡೆಯಲಿದೆ ಎಂದು ಶ್ರೀಮಠದ ಭಕ್ತರಾಗಿರುವ ರಮಣ ಬಂಡಿಹಾಳ್ ಹಾಗೂ ವಿಠ್ಠಲ್ ಚಳಗೇರಿ ತಿಳಿಸಿದರು. ಈ ಸಂದರ್ಭದಲ್ಲಿ ಶ್ರೀಮಠದ ಭಕ್ತರಾದ ಹನುಮಂತಪ್ಪ ದಾಸರ್, ಹನುಮಂತಪ್ಪ ಅಗಸಿ ಮುಂದಿನ್, ಫಕೀರಪ್ಪ ಚಳಗೇರಿ, ಬಸಪ್ಪ ಮುದೇನೂರ್, ಶಿವಲಿಂಗಪ್ಪ ಹುಣಸಿಹಾಳ್, ಪರಪ್ಪ ಶಿವಶಿಂಪಿಗೇರ್, ಯಮನಪ್ಪ ಗಾಧಾರಿ, ಗಂಗಾಧರ್ ಬಾಗಲವಾಡಮಠ, ವಿನೋದ್ ಸಿಂಗ್ ಪೂಜಾರ್ ಇತರರು ಇದ್ದರು.
ಶ್ರೀಮಠದ ಹಿರಿಯ ಶ್ರೀಗಳಾಗಿರುವ ಶ್ರೀ ಚನ್ನಬಸವ ಶಿವಾಚಾರ್ಯ ಸ್ವಾಮೀಜಿಗಳು ಧಾರ್ಮಿಕ ಹಾಗೂ ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿಕೊಂಡು ಈವರೆಗೆ ವೈಯಕ್ತಿಕವಾಗಿ ಜನ್ಮದಿನ ಇನ್ನಿತರ ಯಾವುದೇ ಆಚರಣೆ ಮಾಡಿಕೊಂಡಿಲ್ಲ. ಸದ್ಯ ಎಪ್ಪತ್ತೈದು ವಸಂತ ಪೂರೈಸಿದ ಹಿನ್ನೆಲೆ ಹಾಗೂ ಪಟ್ಟಾಧಿಕಾರವಾಗಿ ಇಪ್ಪತ್ತೈದು ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಭಕ್ತರ ಅಪೇಕ್ಷೆ ಮೇರೆಗೆ ಅಮೃತ ಹಾಗೂ ರಜತ ಮಹೋತ್ಸವ ಆಚರಿಸಲಾಗುತ್ತಿದೆ. ಈ ಹಿನ್ನೆಲೆಯಲ್ಲಿ ಧಾರ್ಮಿಕ ಹಾಗೂ ಸಾಮಾಜಿಕ ಜಾಗೃತಿಗಾಗಿ ತಾಲೂಕಿನಾದ್ಯಂತ ಹಾಗೂ ಪಕ್ಕದ ಯಲಬುರ್ಗಾ ಹಾಗೂ ಗಡಿ ಗ್ರಾಮಗಳಲ್ಲಿ ಆರು ತಿಂಗಳ ಪರ್ಯಂತ ಸದ್ಭಾವನಾ ಯಾತ್ರೆ ಹಮ್ಮಿಕೊಳ್ಳಲಾಗಿದೆ ಎಂದು ಶ್ರೀಮಠದ ಕಿರಿಯ ಶ್ರೀಗಳಾಗಿರುವ ಶ್ರೀ ಅಭಿನವ ಶ್ರೀ ಕರಿಬಸವ ಶಿವಾಚಾರ್ಯ ಸ್ವಾಮೀಜಿ ತಿಳಿಸಿದರು.
ಎಲ್ಲ ನಮ್ಮ ಯುವಕರು ಮಿತ್ರರು ಒಂದು ದುಶ್ಚಟದಿಂದ ಬಲಿಯಾಗ್ತಾ ಇದ್ದಾರೆ. ಆ ಒಂದು ಜಾಗೃತಿ ಮೂಡಿಸೋದಕ್ಕಾಗಿ ಪ್ರತಿ ಭಕ್ತರ ಮನ ಮನೆ ಮತ್ತು ಮನ ಪರಿವರ್ತನೆಗಾಗಿ ಮನೆ ಮನೆಗೆ ಪಾದಪೂಜೆ, ನಂತರ ಸ್ನೇಹ ಶಾಂತಿ ಸೌಹಾರ್ದತೆಗಾಗಿ ಪಾದಯಾತ್ರೆ ಮಾಡ್ತಾ ಇದ್ದಾರೆ.
ಅಲ್ಲ, ಎಲ್ಲೆಲ್ಲಿ
ಪ್ರಥಮ ಪ್ರಥಮವಾಗಿ ತಳಗೇರಿ ಗ್ರಾಮದಲ್ಲಿ ಇಪ್ಪತ್ತೇಳನೇ ತಾರೀಕು ಪ್ರಾರಂಭವಾಗಿ ಐದು ದಿನಗಳ ನಿರಂತರ ಬೆಳಗಿನ ಜಾಮ ಸದ್ಭಾವ ಸದ್ಭಕ್ತರೊಂದಿಗೆ ಸದ್ಭಾವನೆ ಪಾದಯಾತ್ರೆ.
ಐದು
ಅದ್ರ ಜೊತೆಗೆ ಶ್ರೀಗಳ ಒಂದು ಜೊ ದುಶ್ಚಟ
ದುಶ್ಚಟಗಳು, ಜೋಳಿಗೆ,
ಜೋಳಿಗೆಯ ಮುಖಾಂತರ ಚಟ ಕಟ್ಟುವ ಚಟಗಳನ್ನು ಮಟ್ಟ ಹಾಕೋಣ ಶ್ರೀಮಠದಿಂದ ಎನ್ನುವ ಒಂದು ಧ್ಯೇಯದೊಂದಿಗೆ ಪರಮಪೂಜ್ಯರು ಈ ಬೆಳಗಿನ ಜಾವ ದುಶ್ಚಟಗಳ ಭಿಕ್ಷೆ ಬೇಡ್ತಾ ಇದ್ದಾರೆ. ತದನಂತರ ಸಾಯಂಕಾಲ ಆಧ್ಯಾತ್ಮಿಕ ಪ್ರವಚನದೊಂದಿಗೆ ಎಲ್ಲ ಒಂದು ನಮ್ಮ ಸದ್ಭಕ್ತರಿಗೆ ಸದ್ಗುಣಗಳ ಒಂದು ದೀಕ್ಷೆ ಕೊಡ್ತಕ್ಕಂತಹ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಕಿರಿಯ ಶ್ರೀಗಳಾದ ಅಭಿನವ ಕರಿಬಸವ ಶಿವಾಚಾರ್ಯ ಮಹಾಸ್ವಾಮಿಗಳು. ಯಾವುದಾದ್ರೂ ಒಂದು ಸಮಾಜಮುಖಿ ಕಾರ್ಯಕ್ರಮ ಹಮ್ಮಿಕೊಳ್ಬೇಕು ಅಂಥೇಳಿ ಅವ್ರದ್ದು ಒಂದು ಒಳ್ಳೆಯ ದೂರದೃಷ್ಟಿಯ ಒಂದು ವಿಚಾರ ಪರಮ ಪೂಜ್ಯರದು. ಈಗಾಗಲೇ ಅವರು ಅನೇಕ ಪರಿಸರ ಪ್ರ ಪ್ರಿಯರಾಗಿ ಸುಮಾರು ಹತ್ತು ಗ್ರಾಮಗಳಲ್ಲಿ ಹತ್ತು ಹದಿನೈದು ಸಾವಿರ ಸಸಿಗಳನ್ನು ವಿತರಣೆ ಮಾಡಿದ್ದಾರೆ. ಒಳ್ಳೆಯ ಕಾರ್ಯಕ್ರಮ ಹಾಕ್ಕೊಂಡಿದ್ದಾರೆ. ಹಾಗಾಗಿ ಅವರಿಗೆ ಹಸಿರು ಕ್ರಾಂತಿಯ ಹರಿಕಾರ ಅಂತೇಳಿ ನಮ್ಮ ಭಕ್ತರಿಂದ ಈಗಾಗಲೇ ಘೋಷಣೆ ಮಾಡಿಬಿಟ್ಟಿದೆ. ಇದ್ರ ಜೊತೆಗೆ ಬೇಸಿಗೆ ಟೈಮ್ದಲ್ಲಿ ನೀರಿನ ಅಟ ಅರವಟ್ಟಿಗೆ ಇಟ್ಟು ಇಡೋದು, ಅಲ್ಲಲ್ಲೇ ಪಕ್ಷಿಗಳಿಗೆ ಪ್ರತಿಯೊಂದು ಇಲಾಖೆಯಲ್ಲಿ, ಕುಷ್ಟಗಿ ಪಟ್ಟಣದಲ್ಲಿ ಆಗಲಿ, ಗ್ರಾಮ ಪಂಚಾಯತಿ ಮಟ್ಟದಲ್ಲಾಗಲಿ ಎಲ್ಲ ನೀರಿನ ಅರವಟ್ಟಿಗೆ ಜೊತೆಗೆ ಪಕ್ಷಿಗಳಿಗೆ ಕಾಳು ಮತ್ತು ಪಾತ್ರೆಗಳಲ್ಲಿ ಕಾಳು ಮತ್ತು ನೀರು ಶೇಖರಣೆ.
ಪಕ್ಷಿಗಳು, ಪಾತ್ರಗಳಲ್ಲಿ.
ನೋಡಿರಿ ಎಷ್ಟೊಂದು ಅವರು ಸಮಾಜಮುಖಿ ಕಾರ್ಯಕ್ರಮ ಮಾಡ್ತಾರೆ. ಅವು ಒಂದು ಸಕಲ ಜೀವರಾಶಿ ಚೆನ್ನಾಗಿರಲಿ, ಈ ಒಂದು ಬಿಸಿಲಿನ ದಾಹದಿಂದ ಯಾವ ಯಾರೂ ಬಳಲಬಾರ್ದು ಅಂಥೇಳಿ ಒಂದು ಸದುದ್ದೇಶದ. ಇದ್ರ ಜೊತೆಗೆ ಶಾಲಾ ಕಾಲೇಜುಗಳಿಗೆ ಅಲ್ಲಲ್ಲೇ ಬಣ್ಣ ಹಚ್ಚುವ ಕಾರ್ಯಕ್ರಮ ಸ್ವತಃ ಶ್ರೀಗಳೇ ಮುಂದೆ ನಿಂತು ಮುತುವರ್ಜಿ ವಹಿಸಿ ಬೆಣಸಮಟ್ಟಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇರ್ಬೋದು, ಇನ್ನಿತರ ಕ ಎಲ್ಲ ಒಂದು ಶಾಲೆಗಳಿಗೆ ತಾವೇ ಮು ಖುದ್ದಾಗಿ ನಿಂತು ಬಣ್ಣ ಹಚ್ಚುವ ಕಾರ್ಯಕ್ರಮ ಮಾಡಿದ್ದಾರೆ. ಒಟ್ಟಿನಲ್ಲಿ ಸ್ವಚ್ಛತೆ ಕಾರ್ಯಕ್ರಮ ಮಾಡಿದ್ದಾರೆ. ಸಮಾಜದಲ್ಲಿ ಒಳ್ಳೆಯ ಜಾಗೃತಿ ಮೂಡಿಸ್ಬೇಕಂತೇಳಿ ಅವರು ಒಂದು ನಿರಂತರ ಒಂದು ವರ್ಷ ಪರ್ಯಂತ ಒಂದು ಒಳ್ಳೆಯ ಕಾರ್ಯಕ್ರಮ ಶ್ರೀಮಠದಿಂದ ನಡೀತಾ ಇದೆ. ಅದಕ್ಕೆ ನಾವು ಸಟ್ಟ ಶ್ರೀಮಠದೆಲ್ಲ ಸದ್ಭಕ್ತರು ಪೂಜ್ಯರಿಗೆ ನಾವು ಸಾಥ್ ಕೊಡ್ತಾ ಇದ್ದೇವೆ. ಇದರಲ್ಲಿ ಜೊತೆಗೆ ಶ್ರೀಗಳ ಒಂದು ಧ್ಯೇಯವಾಕ್ಯ ಏನಂದ್ರೆ
ಜಾತ್ರೆ
ಈ ಒಂದು ಸದ್ಭಕ್ತರೊಂದಿಗೆ ಸದ್ಭಾವನಾ ಪಾದಯಾತ್ರೆ ಜೊತೆಗೆ ಸಾಯಂಕಾಲ ಆಧ್ಯಾತ್ಮಿಕ ಪ್ರವಚನ ಪ್ರತಿ ಪ್ರತಿ ಗ್ರಾಮದಲ್ಲೂ ಮಾಡ್ತಾ ಆರು ತಿಂಗಳ ಪರ್ಯಂತ ಸಾಂಗವಾಗಿ ನೆರವೇರಿದ ಮೇಲೆ ಬರುವ ಒಂದು ಮಾರ್ಚ್ ತಿಂಗಳಲ್ಲಿ ನಮ್ಮ ಗ್ರಾಮದ ಶ್ರೀಮಠದ ಜಾತ್ರೆಯಲ್ಲಿ ಆ ಒಂದು ಕಾರ್ಯಕ್ರಮ, ಗುರುವಂದನ ಕಾರ್ಯಕ್ರಮ.
ಫೆಬ್ರವರಿ ಒಳಗೆ ಜಾತ್ರೆ.
ಯಾರು ಈ ಒಂದು ನಾವು ಈಗ ಜೋಳಿಗೆ ತಗೊಂಡು ಹೋದ್ರೆ ದುಶ್ಚಟಗಳನ್ನ ನಾವು ಅದರಲ್ಲಿ ಹಾಕ್ಕೊಂತೀವಿ. ಪ್ರವಚನ ಮುಖಾಂತರ ಸದ್ಗುಣ ಒಂದು ದೀಕ್ಷೆ ಕೊಡ್ತೀವಿ ಅನ್ನೋ ಒಂದು ವಾಕ್ಯದೊಂದಿಗೆ ಯಾವ ಭಕ್ತರಿಗೆ ಅವರು ಹೊರೆ ಹಾಕಬಾರ್ದು ಅಂಥೇಳಿ ಸ್ವತಃ ಶ್ರೀಮಠದಿಂದ ಲಕ್ಷಾಂತರ ರೂಪಾಯಿ ಹಣ ವ್ಯಯ ಮಾಡಿ ಸ್ಟೇಜ್ ನಿರ್ಮಾಣ ಮಾಡಿದ್ದಾರೆ. ಜೊತೆಗೆ ಸಂಗೀತ ಬಳಗ ಕೂಡ ಎಲ್ಲ ಶ್ರೀಮಠದಿಂದ ಸಂಭಾವನೆ ಕೊಟ್ಟು ನೇಮಕ ಮಾಡಿದ್ದಾರೆ. ಶಾಸ್ತ್ರೀಜಿಯವರು ಇರ್ಬೋದು, ತಬಲಾಜಿಯವರು ಇರ್ಬೋದು, ಗವಾಯಿಗಳು ಇರ್ಬೋದು. ಕೊಳ್ಳೋದು ಏನಂದ್ರೆ ನಾನು ಯಾವುದು ಜೋಳ ಬೇಡೋದಿಲ್ಲ, ಅಕ್ಕಿ ಬೇಡೋದಿಲ್ಲ, ಶ್ರೀಮಠದ ಒಂದು ಅಭಿವೃದ್ಧಿಯಾಗಿ ಧನ ಕನಕಗಳನ್ನ ಏನೂ ನಾವು ಬೇಡೋದಿಲ್ಲ. ಜೊತೆಗೆ ನಾವು ಏನು ಬೇಡ್ತೀವಪ್ಪ ಅಂದ್ರೆ ತಮ್ಮ ಮನೆಯ ಮಗನಾಗಿ ಪರಮ ಪೂಜ್ಯರು ಎಂಥ ಒಂದು ಮನಸ್ಸು ನೋಡ್ರಿ ಅವ್ರದ್ದು, ಮುಗ್ಧ ಮನಸ್ಸು. ಮನೆಯ ಮಗನಾಗಿ ಅಂಗಲಾಚುವುದು ಏನಂದ್ರೆ ತಮ್ಮ ಮನೆಯ ಯಾವುದೇ ವ್ಯಕ್ತಿಯಾಗಲಿ, ಇವತ್ತು ನಿಮ್ಮ ಗಂಡ ಆಗಲಿ ನಿಮ್ಮ ಮಕ್ಕಳಾಗಲಿ ದುಶ್ಚಟಕ್ಕೆ ಬಲಿ ಆಗಬಾರ್ದು ಅಂತ ಯಾರು ಮಾಡ್ತಿದ್ರೆ ತಾಯಂದರು ಆ ನನ್ನ ಬರ್ತಕ್ಕಂಥ ಬೆಳಿಗ್ಗೆ ಪಾದಯಾತ್ರೆ ಬರ್ತೀನಲ್ಲ, ಜೋಳಿಗೆ ನೀವು ಹಾಕ್ರಿ, ಅದನ್ನ ಸ್ವೀಕಾರ ಮಾಡ್ತೀನಿ, ನಿಮ್ಮ ಮನೆ ಪರಿವರ್ತನೆ ಆಗಲಿ, ಮನೆ ಪರಿವರ್ತನೆ ಆಗಲಿ, ನಿಮ್ಮ ಗಂಡ ಮಕ್ಕಳು ಎಲ್ಲ ಸಂತೋಷದಿಂದ ಕುಟುಂಬ ನೆರವೇರಿಸಲಿ ಅಂತೇಳಿ ಪೂಜ್ಯರ ಒಂದು ಆಶಯದೊಂದಿಗೆ ನಿವೇದನೆ ಮಾಡ್ತಾ ಇದ್ದಾರೆ ಭಕ್ತರಲ್ಲಿ. ಎಲ್ಲ ನಮ್ಮ ಸುತ್ತಮುತ್ತಲಿನ ಗ್ರಾಮಗಳ ಸದ್ಭಕ್ತರು, ನಮ್ಮ ಶ್ರೀಮಠದ ಸದ್ಭಕ್ತರು ವ್ಯಸನ ಮುಕ್ತರಾಗಬೇಕು. ನಮ್ಮ ಎಲ್ಲ ಗ್ರಾಮಗಳು ಸುತ್ತಮುತ್ತಲ ಕುಷ್ಟಗಿ ತಾಲೂಕಾಗಲಿ, ಯಲಬುರ್ಗ ತಾಲೂಕಾಗಲಿ, ದೇವದುರ್ಗ ತಾಲೂಕಾಗಲಿ, ಹುನಗುಂದ ತಾಲೂಕು, ಟೋಟಲ್ ಒಂದು ಏಳೆಂಟು ತಾಲೂಕದಾಗ ಸಂಚಾರ ಮಾಡ್ತಾ ಎಲ್ಲ ಒಂದು ವ್ಯಸನ ಮುಕ್ತ ಗ್ರಾಮಗಳನ್ನಾಗಿ ಪರಿವರ್ತಿಸ್ಬೇಕಂತೇಳಿ ಒಂದು ಸಂಕಲ್ಪವನ್ನು ಪರಮ ಪೂಜ್ಯರು ತೊಟ್ಟಿದ್ದಾರೆ. ಅದ್ರ ಜೊತೆಗೆ ಕಾರ್ಯಕ್ರಮ ಇದೆ ಇಪ್ಪತ್ತೇಳನೇ ತಾರೀಕು ಈಗಲೇ ನಮ್ಮ ರಾಮಣ್ಣ ಸರ್ ಹೇಳಿದ ಹಾಗೆ ತಳಗೇರಿ ಗ್ರಾಮದಲ್ಲಿ ಪ್ರಾರಂಭಗೊಳ್ತಾ ಇದೆ.
ಶಿವಾಚಾರ್ಯ ಮಹಾಸ್ವಾಮಿಗಳು
ತಮಗೆಲ್ಲರೂ ಕೂಡ ಚಿರಪರಿಚಿತರಿದ್ದಾರೆ. ಸಮಾಜಮುಖಿಯಾಗಿ ತಮ್ಮ ಇಡೀ ಜೀವನವನ್ನು ಮುಡುಪಾಗಿಟ್ಟರು ಸಮಾಜಕ್ಕಾಗಿ. ಅಂತ ಒಂದು ಪರಮ ಪೂಜ್ಯರದು ಈಗೆಲ್ಲರೂ ಕೂಡ ನಾವು ಒಂದು ವಸಂತದಿಂದ ಮತ್ತೊಂದು ವಸಂತ ಕಾಲಿಟ್ವಿಯಪ್ಪ ಅಂತ ಹುಟ್ಟುಹಬ್ಬ ಅಂತ ಆಚರಿಸ್ಕೊಳ್ತೀವಿ, ಮದುವೆ ವಾರ್ಷಿಕೋತ್ಸವ ಅಂತ ಆಚರಿಸ್ಕೊಳ್ತೀವಿ. ಆದ್ರೆ ನಮ್ಮ ಪರಮ ಪೂಜ್ಯರು ಎಪ್ಪತ್ತೈದು ವರ್ಷಗಳ ಕಾಲ ಸಮಾಜಮುಖಿಯಾಗಿ ತಮ್ಮ ಇಡೀ ಜೀವನ ಸಮಾಜಕ್ಕೆ ಅರ್ಪಣೆ ಮಾಡಿದ್ರು ಕೂಡ ಯಾವುದೇ ಒಂದು ವಸಂತಗಳನ್ನು ಆಚರಣೆ ಮಾಡ್ಕೊಂಡಿಲ್ಲ. ಆ ಒಂದು ಉದ್ದೇಶದಿಂದ ಈಗ ನಾನು ಪೂಜ್ಯರ ಶಿಷ್ಯನಾಗಿ ಮಾಡುವಂಥದ್ದು ಎಷ್ಟಿದೆಯೋ ಅದರ ಅರ್ಧದಷ್ಟು ಪಾಲು ಭಕ್ತರದು ಕೂಡ ಈ ಕಾರ್ಯಕ್ರಮ ಮಾಡುವಷ್ಟು ಪಾಲಿದೆ. ಹಂಗಾಗಿ ನಾವೆಲ್ಲರೂ ಕೂಡ ಒಂದು ಜವಾಬ್ದಾರಿಯನ್ನು ತೆಗೆದುಕೊಂಡು ಈ ಕಾರ್ಯಕ್ರಮನ ಮಾಡ್ಬೇಕಂತ ಹಮ್ಮಿಕೊಂಡ್ವಿ. ಏನ್ ಕಾರ್ಯಕ್ರಮ ಮಾಡೋದು, ಒಂದು ಸಮಾಜಕ್ಕೊಂದು ಒಳ್ಳೆಯ ಸಂದೇಶ ಕೊಡ್ಬೇಕೆನ್ನೋ ಉದ್ದೇಶ ಇಟ್ಕೊಂಡು ಯುವಕರು ಈಗ ಹಾದಿ ತಪ್ತಾ ಇದ್ದಾರೆ. ದಿನನಿತ್ಯ ಮಾಧ್ಯಮಗಳನ್ನ ನಾವು ವೀಕ್ಷಣೆ ಮಾಡಕತ್ತೀವಿ, ಮಹಿಳೆಯರಿಗೆ ರಕ್ಷಣೆ ಇಲ್ಲ, ಯುವಕರು ಗುರು ಹಿರಿಯರಿಗೆ ಗೌರವವನ್ನು ಕೊಡ್ತಾ ಇಲ್ಲ. ಆ ಒಂದು ಉದ್ದೇಶನ ಇಟ್ಕೊಂಡು ಯುವಕರು ದುಶ್ಚಟದಿಂದ ಬಲಿ ಆಗ್ ಬಲಿ ಆಗ್ತಾ ಇರುವಂತ ಯುವಕರನ್ನ ಸನ್ನಡತೆಗೆ, ಸದ್ಗುಣಗಳಿಗೆ ನಾವು ಕೊಂಡೊಯ್ಬೇಕೆನ್ನುವಂತ ಉದ್ದೇಶ ಇಟ್ಕೊಂಡು ಒಂದು ಅಭಿಯಾನ ಏನಪ್ಪಾ ಅಂದ್ರೆ ಚಟ್ಟ ಕಟ್ಟುವ ಚಟದಿಂದ ಮಟ್ಟ ಹಾಕೋಣ ನಮ್ಮ ಶ್ರೀಮಠದಿಂದ ಎನ್ನುವ ಅಭಿಯಾನ ಇಟ್ಟುಕೊಂಡು ಮನೆ ಮನೆಗೆ ಹೋಗಿ ನಾನು ಅಂಗಲಾಚದು ನಿವೇದನೆ ಮಾಡೋದೇನಪ್ಪಾ ಅಂತ ಅವ್ರ ಮನೆ ಮಗನಾಗಿ ನಾನು ಕೇಳಾಕತ್ತೀನಿ. ಮನೆ ಮನೆಗೆ ಹೋಗ್ತೀವಿ, ಪಾದ ನಾವು ಪಾದಪೂಜೆ ಅಂತಕ್ಕಂಥದ್ದು ನಮ್ಮ ನೆಪ ಮಾತ್ರ. ಪಾದಪೂಜೆ ಮಾಡುವಂಥದ್ದು ನಮ್ಮ ಮನೆ ಮನೆಗೆ ತೆರಳಿ ನೆಪ ಮಾತ್ರ. ಆ ಪಾದಪೂಜೆ ಜೊತೆಗೆ ಅವಲ ಅವರಲ್ಲಿರ್ತಕ್ಕಂಥ ಮನೆಯಲ್ಲಿ ಯಾವೊಬ್ಬ ಸದಸ್ಯನು ಕೂಡ ಚಟವನ್ನು ಮಾಡ್ತಾ ಇದ್ರೆ, ಅದು ಬೀಡಿನೇ ಇರ್ಲಿ, ವಿಮಾನ ಇರ್ಲಿ, ಅದು ತಿಂತಕ್ಕಂಥ ಕುಡಿತಕ್ಕಂಥ ಮದ್ಯಪಾನನೇ ಇರ್ಲಿ, ಅವು ಏನು ಮಾಡ್ತಾರಲ್ಲ ಅವೆಲ್ಲವನ್ನು ನನ್ನ ಜೋಳಿಗೆಗೆ ಹಾಕಿ ನಾವು ಆ ಯುವಕರನ್ನ ಪರಿವರ್ತನೆ ಮಾಡುವುದು ಬೆಳಗ್ಗೆಯ ಉದ್ದೇಶ. ಸಾಯಂಕಾಲ ಏಳು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ಆಧ್ಯಾತ್ಮಿಕ ಪ್ರವಚನ, ಸದ್ಗುಣಗಳ ದೀಕ್ಷೆ, ಬೆಳಗ್ಗೆ ದುಶ್ಚಟಗಳ ದೀಕ್ಷೆ ಏಳು ಗಂಟೆಯಿಂದ ಒಂಬತ್ತು ಗಂಟೆ ಬೆಳಗ್ಗೆ, ಸಾಯಂಕಾಲ ಏಳುವರೆಯಿಂದ ಒಂಬತ್ತು ಗಂಟೆ ಮಟ್ಟ ಆಧ್ಯಾತ್ಮಿಕ ಪ್ರವಚನ ಜೊತೆಗೆ ಸದ್ಗುಣಗಳ ದೀಕ್ಷೆ ಎಂಬ ಅಭಿಯಾನ. ಆ ಇದ್ರ ಜೊತೆಗೆ ನಮ್ಮ ನಾಡಿನ ಖ್ಯಾತ ಪ್ರವಚನಕಾರರು, ಆಮೇಲೆ ಆ ಬಹಳ ಅನುಭವಿಗಳಾಗಿರ್ತಕ್ಕಂಥ ಸರ್ಪಭೂಷಣ ದೇವರು ಈ ಕಾರ್ಯಕ್ರಮವನ್ನು ಪ್ರವಚನಕಾರರಾಗಿ ನಮಗ ಐದು ತಿಂಗಳ ಕಾಲ ನಮ್ಗೆ ಸಾಥ್ ಕೊಡ್ತಾರೆ ಪರಮ ಪೂಜ್ಯರು. ಆದ್ರೆ ಭಕ್ತರಲ್ಲಿ ಯಾವುದೇ ರೀತಿಯ ಹೊರೆಯನ್ನು ಹಾಕೋದಿಲ್ಲ. ಭಕ್ತರಲ್ಲಿ ಕೇಳೋದು ಮೂರು. ಒಂದು, ನಾವು ಮಾಡುವಂತ ಕಾರ್ಯಕ್ರಮ ಆಧ್ಯಾತ್ಮಿಕ ಪ್ರವಚನಕ್ಕೆ ಬಂದು ಎಲ್ಲರೂ ಪಾಲ್ಗೊಳ್ರಿ. ಎರಡನೇದು, ನಾವು ಮಾಡುವಂತ ಬೆಳಗ್ಗೆ ಮಾಡುವಂತ ಪಾದಯಾತ್ರೆಯಲ್ಲಿ ಪಾಲ್ಗೊಳ್ರಿ. ನಂತರ ತಮ್ಮ ಮನೆಯಲ್ಲಿ ಆಗಿರ್ಬೋದು, ತಮ್ಮ ಗಂಡಂದರಾಗಿರ್ಬೋದು, ತಮ್ಮ ಮಕ್ಕಳು, ತಾಯಂದರಲ್ಲಿ ವಿನಮ್ರತೆ ಏನಪ್ಪಾ ಅಂತಂದ್ರೆ ಗಂಡಂದರಾಗಿರ್ಬೋದು, ಮಕ್ಕಳಾಗಿರ್ಬೋದು, ಯಾರು ಚಟವನ್ನು ಮಾಡ್ತಾ ಇದ್ದಾರೆ ನಮ್ಮ ಜೋಳಿಗೆಗೆ ಸಮರ್ಪಿಸಿ ಅಂತೇಳಿ ಒಂದು ಮೂರು ಉದ್ದೇಶಗಳನ್ನು ನಾನು ಭಕ್ತರಲ್ಲಿ ಇಡ್ತೀನಿ. ನಂತರ ಅದೊಂದು ಬಿಟ್ರೆ ಆಮೇಲೆ ಯಾವುದೇ ರೀತಿಯ ಅವರ ವೇದಿಕೆಯನ್ನು ಕೂಡ ಶ್ರೀಮಠದಿಂದ ನಾವು ನಿರ್ಮಾಣ ಮಾಡ್ತೀವಿ. ಆಮೇಲೆ ಅದ ಕಲಾವಿದರ ದುಂದು ವೆಚ್ಚವನ್ನು ಕೂಡ ನಾವು ಶ್ರೀಮಠದಿಂದ ಹೊರ್ತೀವಿ. ನಂತರ ಸೌಂಡ್ ಸಿಸ್ಟಮ್ ಆಗಿರ್ಬೋದು, ಪ್ರತಿ ಒಂದು ಎಲ್ಲವನ್ನು ಕೂಡ ಮಠದಿಂದ ನಾವು ಅದನ್ನ ಎಲ್ಲ ಏನೇ ವೆಚ್ಚ ಬಂದ್ರೆ ಮಠ ಅದಕ್ಕೆ ನಾವು ಜವಾಬ್ದಾರರಾಗಿರ್ತೀವಿ ಅನ್ನುವಂಥ ಮಾತನ್ನು ಹೇಳ್ತೀನಿ.